ಅಮ್ಮ, ಭಾಳ ಕಷ್ಟ ಹೋಗ್ಬಿಟ್ಟೈತೆ ಕಣಮ್ಮ ಇವಾಗ. ಒಂದ್ ಹೊತ್ತಿಗಿದ್ರೆ ಒಂದ್ ಹೊತ್ತಿರಕ್ಕೆ, ಒಂದ್ ಹೊತ್ತಿಗೆ ಊಟಕ್ಕೆ ಇರಕ್ಕಿಲ್ಲ. ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಬೋಲ್ ಬೇಜಾರಾಯ್ತೈತೆ ಕಣಮ್ಮ ನಂಗಂತೂ. ಏನ್ ಮಾಡನಿ ಅಂತ ನೀನೇ ಹೇಳಮ್ಮ. ಅಯ್ಯಪ್ಪ, ಹೊಟ್ಟಸ್ಕೊಂಡು ಎಷ್ಟು ದಿನ ಅಂತ ಹೇಳ್ಬಿಟ್ಟು ಇರಕ್ಕಾಯ್ತದೆ ಕಣಮ್ಮ. ಒಂದಿನ ಸಂದ, 2 ದಿನ ಸಂದ, ಆಮೇಕಿಂದ ನೀನೇ ಹೇಳು ಏನ್ ಮಾಡೋದು ಅಂತ ಹೇಳಿ. ಇರಮ್ಮಿ, ನಿಮ್ಮ ಅಣ್ಣನ್ನ ಪಿಲಾನ್ ಮಾಡ್ಬಿಟ್ಟು ಕಳ್ಸಿವ್ನಿ. ಹ್ಞೂ, ನಿಮ್ಮ ಅತ್ತಿಗೆ ಮನೆಗೆ. ಅವಳೇನಾರ ಹೂ ಅಂದ್ಬಿಟ್ಟು ಮನೆಗೆ ಸೇರ್ಸ್ಕೊಬಿಟ್ಲು ಅಂತ ಹೇಳಿದ್ರೆ ನಾವು ಎಲ್ಲರೂ ಹೋಗ್ಬಿಟ್ಟಲ್ಲಿ ಸೆಟ್ಲ್ ಆಗ್ಬಿಡ್ಬೋದು. ಅದೇನೋ ಕೆಲಸ ಪಲ್ಸ ಮಾಡ್ಕೊಂತಾಳಲ್ಲ, ನಮಗೂ ಹೊಸಿ ಏನಾರ ಕಾಸು ಪಾಸು ಸಿಗ್ತದೆ. ಹೆಂಗೋ ಉಣ್ಕೊಂಡು ತಿನ್ಕೊಂಡಿರ್ಬೋದು. ಆಮೇಕಿಂದ ಏನು ಮಾಡೋದು ಅಂತ ಯೋಚನೆ ಮಾಡ್ಬೋದು ನೋಡು. ಈಗ ಇದೆಲ್ಲನೂ ಕಷ್ಟದ ಕೆಲಸ ನೆನೆಯ. ಅಂದರೆ ಈ ಜೀವನ ಮಾಡೋದು ಹಿಂಗೆ ಎಲ್ಲನೂ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡ್ರಲ್ಲ ಸರೋಯ್ತದೆ. ನಿಮ್ಮ ಅಣ್ಣ ಬರ್ಲಿರು, ಏನು ಹೇಳಿದ್ಲು ನೋಡನಿ. ಅಕಸ್ಮಾತ್ ಏನಾದ್ರೂ ಹ್ಞೂ ಅಂದರೆ ಅತ್ತಾಗ ಎಲ್ಲ ಅಲ್ಲಿಗೆ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಡನಿ. ಹ್ಞೂ ಅನ್ಲಿಲ್ಲ ಅಂತ ಹೇಳಿದ್ರೆ, ಏ ಯಾಕೆ ಹ್ಞೂ ಅನ್ನಕ್ಕಿಲ್ಲ, ಒಂದೇ ಅಂತಾಳೆ ಸುಮ್ಕಿರು. ಒಂದಿದ್ದಂಗೆ ಇನ್ನೇನು ಮಾಡ್ತಾಳೆ, ಒಂದೇ ಅಂತಾಳೆ.
ಆ ಹುಡ್ಗಿ ನಂಬಕ್ಕಾಗಿಲ್ಲತ್ತೆ, ಒಂದೊಂದ್ ಕಿತ ಒಂದೊಂದು ಹೇಳ್ತಾಳೆ. ಅತ್ತೆ ಏನೇ ಹೇಳಿ ಕೈ ಕಾಲು ಕಟ್ಟಾಕ್ದಂಗೆ ಆಗ್ಬಿಟ್ಟೈತೆ ನಮ್ಗಂತೂ. ಏನು ಮಾಡಕ್ಕೂ ಆಯ್ತಿಲ್ಲ, ಒಟ್ಟಸ್ಕಂಡು ಹೆಂಗಿರ್ಬೇಕು. ಅಕ್ಕಿ ಗಿಕ್ಕಿ ಎಲ್ಲ ಏನೋ ಅದೊಂದು ಪ್ರಿಯ ಕೊಡ್ತಾರಪ್ಪ, ಇನ್ನು ಉಳಿದಿರೋದೆಲ್ಲನೂ.
ಮಗ, ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ. ಏನ್ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಬಿಡದ ಹೋಗಣ. ಯಪ್ಪ ಯಪ್ಪ, ಈ ಮನೆಯಾಗ ನಮ್ ಕೈದಿರಕಾಯ್ತದ ಮಗ? ಒಬ್ರು ಮನೆ ಕಂಡ್ರೆ ಒಬ್ರು ಮನೆ ಕಳಕಾಕಿಲ್ಲ ಅನ್ನಂಗೆ ತಾಪತ್ರಯ ಆಗೋಗ್ಬಿಟ್ಟೈತೆ. ಉಣ್ಣಕ್ಕೂ ತಿನ್ನಕ್ಕೂ ಇಲ್ಲ. ಏನಂದ್ಲು ನೀನ್ ಎಂಡ್ರು ಕರ್ಕೊಂಬಿಟ್ ಬಾ ಅಂತ ಹೇಳು ಅಂತಿರ್ತಾಳಲ್ವಾ, ಗೊತ್ತೇಳು ನೀನ್ ಎಂಡ್ರು ಮನ್ಸು ವಿಶಾಲ ಅಂತ ಹೇಳ್ಬಿಟ್ಟು ಕರ್ದಿತ್ತಾಳ ಹಂಗೆ ನಿನಿಯ.
ಹ್ಞೂ, ಎಂಥದೂ ಇಲ್ಲ. ಯಾಕೋ ಸ್ಮಾಕ್ ಹೋಗೋದು ಬಿಟ್ಟು ಕಳ್ಸಿದ್ಲು, ಮುಚ್ಕೊಂಡು ಹೋಗಲಿ ಅಂತ.
ಯೋನ್ಲ ಹಿಂಗಂತಿದೀಗ?
ಹ್ಞೂ ಕಣಮ್ಮ, ಸರಿಯಾಗಿ ಯಾಕೋ ಸ್ಮಾಕ್ ಹೋಗ್ತು. ಏನು ಮಗನ್ ಕಿಡ್ನಾಪ್ ಮಾಡ್ಕೊಳಕ್ ಹೋಗಕ್ ಬಂದಿದ್ಯಾ, ಹಂಗೆ ಬಂದಿದ್ಯಾ, ಹಿಂಗೆ ಬಂದಿದ್ಯಾ, ಹಂಗೆ ಹಿಂಗೆ ಅಂತ ಹೆಂಗ್ ಸಿಕ್ಕ್ರೆ ಹಂಗೇನಿಯ ಮಾತಾಡ್ಬಿಟ್ಟು ಸರಿ ಸರಿಯಾಗಿ ಉಗಿದ್ಬಿಟ್ಟು ಕಳಿಸ್ಬಿಟ್ಲು ಕಣಮ್ಮ. ಏನು ಮಾಡೋದು, ನನಗಂತೂ ದಿಕ್ಕೇ ತೋರಿಸ್ತಿಲ್ಲ ಕಣಮ್ಮ. ಏನು ಮಾಡನಿ ಏನು ಬಿಡನಿ ಅನ್ನಂಗೆ ಆಗೋಗ್ಬಿಟ್ಟೈತೆ ನಂಗಂತೂ. ಈ ಭಾಳ ಬೇಕಿತ್ತ ನನಗೆ ಅಂತ ಅನ್ನಿಸ್ತೈತೆ. ಅಲ್ಲ ಕಣಮ್ಮ, ಆ ಮಗ ನನ್ನ ಮಾತು ಆಡಿಸಿದಂಗೆ ಮಾಡ್ಬಿಟ್ಟವಳೆ ಕಣಮ್ಮ. ಓ, ಇವು ನನ್ನ ಮ್ಯಾಲ ಮೊದ್ಲಿದ್ದಷ್ಟು ಪಿರುತಿ ಒಂಚೂರು ಇಲ್ಲ ಕಣಮ್ಮ. ಇವಾಗ ಇವು ಹೋದ್ರೆ ಹೋಗ್ಲಿ ಬಿಡು, ನಂಗೆ ಕಟ್ಕೊಂಡು ನನಗೇನಾಗಬೇಕು ಅನ್ನೋ ಪರಿಸ್ಥಿತಿನಾಗಿರೋದು ಅವಳು.
ಥೋ, ನಾನು ಹೆಂಗೋ ಮನೆ ಕರ್ಸ್ಕೊತಾಳೆ, ಎಲ್ಲರೂ ಹೋಗನಿ ಅಂತ ಹೇಳ್ಬಿಟ್ಟು ಕುಂತ್ಕೊಂಡು ಮಾತಾಡ್ತಿದ್ವಿ ಮಗ. ಹೆಂಗೋ ನಡೀತ ಜೀವನ ಅಂತ. ಈಗ ನೋಡ್ರೆ ಉಲ್ಟಾ ಪಲ್ಟಾಗೋಯ್ತಲ್ಲ, ಈಗ ಏನು ಮಾಡೋದು ಅಂತ ಹೇಳಿ.
ಅಮ್ಮ, ಈಗ ನಮ್ಗೆ ಊಟ ಬೇಕು ಅಂದ್ರೆ ಇಲ್ಲನ ಕೆಲಸ ಪಲ್ಸ ಹುಡ್ಕೊಂಡು ಹೋಗ್ಬೇಕು ಅಷ್ಟೇ ನಿನಿಯ. ಈಗ ಉಣ್ಣಕ್ಕೂ ಇರಕ್ಕಿಲ್ಲ. ಆಮೇಕಿಂದ ಎಲ್ಲರೂ ಒಂದೊಂದು ತಲಾಕ್ ಒಂದೊಂದು ಕೆಲಸ ಮಾಡಿದ್ರೆ ಏನೋ ಒಂದು ಒಟ್ಟಿಗೆ ಸಿಗ್ತದೆ. ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಇರ್ಬೇಕಾಯ್ತದೆ.
ಅಯ್ಯೋ ದೇವ, ಈಗ ಏನ್ಲ ನಾನು ಯಾವ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ಲ ನಾನು? ಈ ವಯಸ್ಸಾಗೆ ಈ ಇದ್ರಾಗೆ ಯಾರು ನಮಗೆ ಕೆಲಸ ಕೊಟ್ಟರು ಇವಾಗ? ಹಲ ಊರಾಗೆಲ್ಲ ಬಂಗಾರಮ್ಮ ಬಡ್ಡಿ ಬಂಗಾರಮ್ಮ ಅಂತ ಫೇಮಸ್ ಆಗೋಗ್ಬಿಟ್ಟಿದ್ದೀನಿ. ಅಂಥದ್ರಾಗ ಇವಾಗ ಹೆಂಗಲ್ಲ ಆಯ್ತದೆ ಹೋಗ್ಬೇಕು ಅಂತ ಹೇಳಿದ್ರೆ ನನಗಂತೂ ಒಂಥರ ಆಯ್ತದೆ ಕಣಪ್ಪ. ನನಗೆ ಏನು ಮಾಡಬೇಕು ಅಂತ ನೀನು ಅರ್ಥ ಆಯ್ತಿಲ್ಲ. ನೀನು ಎಂಡ್ರು ಸರಿಯಾಗಿ ಕೈ ಕೊಟ್ಬಿಡ್ಬಿಡು. ಮಿಟ್ಟುಗ್ಲಾಡಿ ನಮ್ಮನ್ನು ಕರ್ಕೊಂಡೋಗಿ ಇರ್ಸ್ಕೊಂಡಿದ್ರೆ ನಾವೇನಾದ್ರು ಅವಳನ್ನ ತಿಂದಾಕ್ ಬಿಡ್ತಾ ಇದ್ವಾ ನಾವು? ಹಾಂ, ಇರ್ಸ್ಕೊಂಡಿದ್ರೆ ಏನಾಗದ ಅವಳಿಗೆ? ದರಿದ್ರದೊಳಗೆ ಅವಳಿಗೆ ಹಂಗೆ ಹೇಳು ಒಟ್ಟುರಿ ಅನ್ನಿಸ್ತದ ಅವಳಿಗೆ. ಹ್ಞೂ, ನಾವು ಸಂಡಕ್ಕಿರೋದು ಅವಳಿಗೆ ಇಷ್ಟನೂ ಇಲ್ಲ, ಏನೂ ಇಲ್ಲ. ನಮ್ಮ ಮನೆಗೆ ಬಂದಿದ್ದಾಗ ನಾವು ಇರ್ಸ್ಕೊತಾ ಇರ್ಲಿಲ್ವಾ? ಇವಾಗ ನೋಡಿ ಅಂತ ಮಾತಾಡ್ತಾಳೆ.
ಅಮ್ಮ, ಈಗ ಬಿಟ್ಕೊಳ್ಳಲ್ಲ ಅಂದ್ಮೇಲೆ ನಿನ್ನ ಕಾಲಿಗೆ ಬೀಳಕ್ಕಾಯ್ತದ? ನಾನು ಮಾತು ಕೇಳು, ಅದೆಲ್ಲ ಬಿಟ್ಬಿಡು. ಇವಾಗ ನಾವೇನು ಮಾಡಬೇಕು ಅಂತ ಹೇಳು. ಸದ್ಯಕ್ಕೆ ಒಂದು ಕೆಲಸ ಮಾಡೋಣ.
ಅದೇನು ಅಂದ್ರೆ ನಾವೆಲ್ಲರೂ ಒಂದು ಕೆಲ್ಸಕ್ಕೆ ಹೋಗೋಣ, ನಾನು ಹಂಗೇನಿಯ ಬಾಬಾ ಇಬ್ರು ಕೆಲ್ಸಕ್ಕೆ ಹೋಯ್ತೀವಿ. ಬಾಬಾ ನಡೀರಿ, ಯಾವ್ದಾನ ಒಂದು ಕೆಲಸ ಹುಡ್ಕೊಂಡು ಹೋಗೋಣ, ಇಲ್ಲ ಬೆಳಿಗ್ಗೆ ಊಟಕ್ಕೂ ಇಲ್ಲ. ಏನು ನಾನು ಕೆಲ್ಸಕ್ಕೆ ಬರದ? ಓ ಊರ್ ಜನ ಎಲ್ಲ ಆಡ್ಕೊಬಿಡ್ತಾರೆ ಅಷ್ಟೇ, ಬಂಗಾರಮ್ಮನ ಒಳಿಯ. ಹ್ಞೂ ಹಂಗಂದ್ರೆ ಏನಂತ ಅನ್ಕೊಬಿಟ್ಟಿದ್ದೀರಾ? ಬಂಗಾರಮ್ಮನ ಒಳಿಯ ಅಂತ ಹೇಳಿದ್ರೆ ಊರವ್ರಿಗೆಲ್ಲನೂ ಏ ಬಂಗಾರಿ ಒಳಿಯ ಬಂಗಾರಿ ಒಳಿಯ ಅಂತ ಊರ್ ತುಂಬ ಅಂತಾರೆ. ಅಂತದ್ರಾಗ ನಾನ್ ಕೆಲ್ಸಕ್ಕೆ ಹೋಗ್ಬಿಟ್ರೆ ಅಷ್ಟೇನೇನಿಯ.
ಇದೇನಳಿಯ ಅಂದ್ರೆ ಹಿಂಗಂತೀರಾ? ನನ್ನ ಮಗನೇ ಹೋಗಕ್ ರೆಡಿ ಆಗವನೆ, ಈಗ ನೀವು ಕೆಲ್ಸಕ್ಕೆ ಹೋಗ್ಲಿ ಅಂದ್ರೆ ನಮ್ಗೆ ಊಟ ಯಾರು ಹಾಕ್ತಾರೆ?
ಏ ಇಲ್ಲ ಇಲ್ಲ ಇಲ್ಲ, ನಾನು ಏನ್ ಕೆಲ್ಸಕ್ಕೆ ಹೋಗ್ಲಿ? ನನಗೆ ಅದನ್ನ ಆಫೀಸಾಗ ಕುಂತ್ಕೊಳ್ಳೋ ಕೆಲಸ ಆದ್ರೆ ಮಾಡ್ತೀನಪ್ಪ ನಾನು. ಈ ಕೂಲಿ ಪಾಲಿ ಮಾಡೋದು ಅವೆಲ್ಲ ನನ್ನ ಕೈಲಿ ಆಗ್ಬರಕ್ಕಿಲ್ಲ, ಆಗೋದೂ ಇಲ್ಲ.
ಅಮ್ಮ, ನನ್ ಗಂಡ ಕೆಲ್ಸಕ್ಕೆ ಹೋದ್ರೆ ಮುರ್ವದಿ ಇರ್ತದ, ಊರ್ ಜನ ಎಲ್ಲ ಏನ್ ಅನ್ಕೊಳಕಿಲ್ಲ ಹೇಳು. ಓ 100 200 ರೂಪಾಯಿ 300 ರೂಪಾಯಿ ಕೆಲ್ಸಕ್ಕೆ ಹೋಗ್ಬಿಟ್ಕೊಂಡು ಕುಂತ್ಕೊಂಡ್ರೆ ಓ ಮಾನ ಮರ್ವದಿ ಹೋಯ್ತದೆ ಕಣಮ್ಮ. ನನ್ನ ಗಂಡ ನಂಗೆಲ್ಲ ಕೊಳ್ಸಕ್ಕಿಲ್ಲ, ನನ್ನ ಫ್ರೆಂಡ್ಸು ನೋಡಿದ್ರಲ್ಲ ಏನ್ ಅನ್ಕೊಳಕಿಲ್ಲ. ಓ ನೋಡಪ್ಪ ಈ ಕೂಲಿಗೆ ಬತ್ತಾವನೆ ಇವಳು ಗಂಡ ಅಂತ ಅನ್ಕೊಳಕಿಲ್ವ ಹೇಳು. ಹ್ಞೂ ನನ್ನ ಗಂಡ ನಾನಂತೂ ಕಳ್ಸಕ್ಕಿಲ್ಲ ಕಣವ ಕೆಲ್ಸಕ್ಕೆ. ಯಾವ್ದನ ಆಫೀಸಾಗೆ ಕುಂತ್ಕೊಂಡು ಕಂಪ್ಯೂಟರ್ ಮುಂದೆ ಓದ್ತಾ ಕೆಲಸ ಆದ್ರೆ ನೋಡಿ ನನ್ನ ಗಂಡ ಮಾಡ್ತಾನೆ, ಬೇರೆ ಇನ್ ಯಾವ ಕೆಲಸನೂ ಮಾಡಕ್ಕಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಮನ್ ಕಾಯಾಗೋಗ ಇದೇನ್ಲ ಹಿಂಗ್ ಮಾತಾಡಿಯಲ್ಲ? ನಾವೇನ್ ತಿನ್ನಕ್ ಒಟ್ಟು ಕೂಳ್ಗೇನ್ ಮಾಡೋಣ ಹೇಳು? ಇವತ್ತಾಗ್ಲೇ ಒಪ್ಪತ್ಕಿದ್ರೆ ಒಪ್ಪತ್ಕಿಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅಂತದ್ರಾಗೆ ಕೆಲ್ಸಕ್ಕೆ ಹೋಗಿಲ್ಲ ಕಾರ್ಯಕ್ಕೆ ಹೋಗಿಲ್ಲ ಅಂದ್ರೆ ಇನ್ನೇನು ಇನ್ನೆಲ್ಲೂ ಕಳಿಸ್ತೀನಿ ನಿನ್ ಗಂಡನ ಇಟ್ಕೊಂಡು ಪೂಜೆ ಮಾಡ್ಬಿಡು ನಿನ್ ಗಂಡನ. ಏನಕ್ ಬೇಕು ನಿನ್ ಗಂಡ? ಇನ್ನ ಇಟ್ಕೊಂಡು ಪೂಜೆ ಮಾಡು. ಒಳ್ಳೆ ಸಂದ ಕೇಳ್ತಾಳೆ ಅಳಿ ಅಂದ್ರೆ ಸುಮ್ಮನೆ ಎದ್ದೋಗಿ ಸುಮ್ಮನೆ ಕೆಲ್ಸಕ್ಕೆ. ಅವಳೇನೋ ಕುಣಿತಾಳೆ ಅಂತ ನೀವು ಕುಣ್ಕೊಂಡು ಕುಂತ್ಕೊಳಕ್ ಹೋಗ್ಬೇಡಿ. ಊಟಕ್ಕೆ ಏನ್ ಮಾಡೋಣ ಆಮೇಕಿಂದ? ಓಹೋ ಏನೋ ಸೊಸೈಟಿನಾಗ ಅಕ್ಕಿ ಕೊಡೋದಕ್ಕೆ ಸೊರೈತು. ಈಗ ಅದೂನು ಇಲ್ಲ ಅಂದಿದ್ರೆ ನಾವು ಉಣ್ಣಕ್ಕೆ ತಿನ್ನಕ್ಕೆ ಏನ್ ಮಾಡ್ಬೇಕಿತ್ತು ಹೇಳು. ಹ್ಞೂ ನೀನ್ ಒಳ್ಳೆ ಹೆಂಗ್ ಮಾತಾಡ್ತೀಗ ಅಂತ ಹೇಳಿದ್ರೆ ಹೋಗ್ಬಾರ್ದು ಅಂತ ಕೆಲ್ಸಕ್ಕೆ ಹೋಗ್ಬಾರ್ದು. ಇನ್ನೇ ನಾನು ಹೋಗ್ಲಾ ಕೂಲಿಗೆ? ನನ್ ಪ್ರೆಸ್ಟೀಜ್ ಏನಾಗಕ್ಕಿಲ್ಲ ನಾನ್ ಕೂಲಿಗೆ ಹೋದ್ರೆ, ನಾನಂತೂ ಹೋಗಕ್ಕಿಲ್ಲ.
ಈಗ ಮನೆಗಿರೋರು ಯಾರು ಕೆಲಸ ಮಾಡಕ್ಕಿಲ್ಲ ಅಂತಂದ್ರೆ ಊಟಕ್ಕೆ ಎಲ್ಲಿಂದ ಬರ್ತದೆ ಕಣಮ್ಮ? ಯಾರು ಮಾಡಕ್ಕಿಲ್ಲ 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 ಅಂತ ಹೇಳಿದ್ರೆ ಕೆಲ್ಸ ಯಾರು ಮಾಡ್ತಾರೆ, ಯಾರು ತಂತಾರೆ, ಯಾರು ತಿಂತಾರೆ? ನಾವು ಸಂದಕೇನೆ ಬೆಳ್ತಿರೋದು, ನಾನೇನ್ ಕೆಟ್ಟದಾಗ ಹೇಳ್ತಿಲ್ಲ. ಹಂಗಂತ ಇವಾಗ ಇದ್ದಕ್ಕಿದ್ದಂಗೆ ಎಲ್ಲಾನು ಬಿಟ್ಬಿಟ್ಟು ಇಲ್ಲಿ ಕುಂತ್ಕೊಂಡು ಇದ್ ಮಾಡಕ್ ಆಗಕ್ಕಿಲ್ಲ ಅಲ್ವಾ? ಈಗ ಸರಿ ಏನ್ ಮಾಡ್ಬೇಕು ಅಂತ ಏನಾದ್ರೂ ಹೇಳು. ಸುಮ್ನೆ ಹಿಂಗೆ ಕುಂತ್ಕೊಂಡ್ರೆ ಟೈಮ್ ಆಗೋಯ್ತದ ಅಷ್ಟೇ. ನಿನಿಯ ಕೂಲಿಗೆ ಬರಕಿಲ್ಲ ನಾಲಿಗೆ ಬರಕಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕುಂತ್ಕೊಬಿಟ್ರೆ ಹೆಂಗೆ ಹೇಳು? ಈಗ ನಾನು ಎಂಡ್ರಂತೂ ಬಿಟ್ಕೊಳಕಿಲ್ಲ, ಗೊತ್ತಾಯ್ತು ತಾನೇ? ಈಗ ನಾವೇ ಕೆಲಸ ಮಾಡ್ಬೇಕು ತಾನೇ?
ನಾನಂತೂ ಕೆಲಸ ಮಾಡಕ್ಕಿಲ್ಲಪ್ಪ. ಬೇಕಾದ್ರೆ ಯಾರನ್ನ ಕಳ್ಸ್ಕೊಂಬಗ. ನಾನು ಇಷ್ಟು ದಿನ ಎಲ್ಲ ಬಡ್ಡಿ ವ್ಯವಹಾರ ಮಾಡ್ಕೊಂಡು ಸಾವುಕಾತಿ ಬಡ್ಡಿ ಬಂಗಾರಮ್ಮ ಅಂತ ಊರು ತುಂಬಾ ಫೇಮಸ್ ಆಗೋಗ್ಬಿಟ್ರೆ ನಾನಿವಾಗ ಯಾರ ಮಂತಕನ ಕೆಲ್ಸಕ್ಕೆ ಹೋದ್ರೆ ಮರ್ವಾದಿ ಇರ್ತದೆ ನನಗೆ? ಓಹೋ ಮೂರು ಕಾಸಿನ ಮರ್ವಾದಿ ಇರಕ್ಕಿಲ್ಲ ನನಗೆ. ನೋಡು, ಬ್ಯಾರೆ ಉಪಾಯ ಮಾಡ್ಬಿಟ್ಟು ದುಡ್ಡು ಹೆಂಗ್ ಮಾಡೋದು ಅಂತ ಹೇಳು ಫಸ್ಟು. ಅದನ್ನ ಬೇಕಾದ್ರೆ ಏನಾರ ಮಾಡ್ತೀನಿ. ಹಿಂಗೆಲ್ಲ 100 100 ರೂಪಾಯಿ 200 200 ರೂಪಾಯಿಗೆಲ್ಲ ಕೂಲಿಗೆ ಹೋಗು ಅಂತ ಹೇಳಿದ್ರೆ ದೇವ್ರನ್ನೇ ನಾನಂತೂ ಹೋಗಕ್ಕಿಲ್ಲ ಬಿಡು. ಪಿರಾಣ ಬೇಕಾದ್ರೆ ಬಿಟ್ಬಿಡ್ತೀನಿ, ನಾನಂತೂ ಕೂಲಿಗಂತೂ ಹೋಗಕ್ಕಿಲ್ಲ.
ಲೇ ನೋಡು, ಈಗ ಆಗೋದೆಲ್ಲ ಆಗೋಯ್ತೆ ನೋಡು. ನೀನು ಯಾವನ ಸಣ್ಣ ಪುಟ್ಟ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಏನಕ್ಕಾರ ಹೋಗು, ನಾನು ಯಾವ್ದನ ಒಂದು ಕೆಲ್ಸಕ್ಕೆ ಸೇರ್ಕೊತೀನಿ. ಊರೊಳಗಡೆ ಕೂಲಿ ಮಾಡಬೇಕು ಅಂತ ಏನಿಲ್ಲ, ಗಾರ್ಮೆಂಟ್ಸ್ ಕೆಲಸ ಮಾಡಿದ್ರು ಜೀವನ ಮಾಡ್ಬೋದಲ್ವಾ? ಗಾರ್ಮೆಂಟ್ಸಾಗ 8,000 ಕೊಟ್ಟೆ ಕೊಡ್ತಾರೆ, ಅಷ್ಟು ಬಂದ್ರು ಹೆಂಗೋ ನಮ್ಮ ಪುಣ್ಯ ಅಲ್ವಾ? ನೀನು ನಿಮ್ಮ ಅತ್ತೆ ಇಬ್ರು ಹೆಂಗೋ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ದುಡ್ಡು ಬರ್ತದೆ. ನಾನು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ನಾನು ಯಾವ್ದನ ಒಂದು 10,000 ರೂಪಾಯಿ ಕೆಲ್ಸಕ್ಕೆ ಸೇರ್ಕೊಂತೀನಿ. ಎಲ್ಲರೂ ಕೆಲ್ಸಕ್ಕೆ ಹೋದ್ರೆ ತಿಂಗಳು 30,000 ರಿಂದ 40,000 ಬರ್ತದೆ ಮನೆಗೆ. ಅವಾಗ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ಬೋದು, ಸರಿನಾ?
ಏನು, ನಾನು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ಬೇಕಾ? ನಾನು ಯಾಕೆ ಹೋಗ್ಲಿ ಗಾರ್ಮೆಂಟ್ಸ್ ಕೆಲ್ಸಕ್ಕೆ? ಊರ್ ಜನ ನೋಡಿದ್ರೆ ಏನ್ ಅನ್ಕೊಳಕಿಲ್ಲ? ನೋಡಪ್ಪ, ಈ ಬಡ್ಡಿ ಬಂಗಾರಮ್ಮನ ಮಗಳು ಇವತ್ತು ಗಾರ್ಮೆಂಟ್ಸ್ ಹೋಯ್ತಾಳೆ ಅಂತ ಹೇಳ್ಬಿಟ್ಟು ಜನ ಅನ್ಕೊಳಕಿಲ್ವ ಹೇಳು? ಇಲ್ಲ ಇಲ್ಲ ಇಲ್ಲ, ನಾನಂತೂ ಸತ್ರ ಗಾರ್ಮೆಂಟ್ಸ್ ಕಡೆಗೆ ಹೋಗೋದೇ ಇಲ್ಲ. ನನಗೆ ಗಾರ್ಮೆಂಟ್ಸ್ ಅಂದ್ರೆ ಇಷ್ಟನೂ ಇಲ್ಲ, ನಾನು ಹೋಗೋದು ಇಲ್ಲ. ಇದೇನಣ್ಣ ಹಿಂಗಂತೀಯ? ನಾನಂತೂ ಹೋಗೋದಿಲ್ಲ, ಈಗಲೇ ಹೇಳಿದ್ದೀನಿ. ಗಾರ್ಮೆಂಟ್ಸ್ ಹೋಗ್ಬೇಕಂತ ಗಾರ್ಮೆಂಟ್ಸ್ಗೆ ಬೆಳಿಗ್ಗೆ ಹೋಗಿ ಸಂಜೆ 7 ಗಂಟೆಗೆ ಬರೋಕ್ಕೆ ಏನಕ್ಕೆ ಹೋಗ್ಬೇಕಲ್ಲಿ? 8 ಗಂಟೆಗೆ ಹೋಗ್ಬೇಕಾಯ್ತದೆ, 8 ಗಂಟೆಗೆ ಊರು ಬಿಡಬೇಕು. ಏ, ನನ್ಗೆ ಅದೆಲ್ಲ ಆಗದಿರೋ ಕೆಲಸ ಕಣಣ್ಣ, ನಾನು ಹೋಗಕ್ಕಿಲ್ಲ.
ನಾನು ಅಷ್ಟೇ, ಯಾವ್ದನ ಆಫೀಸ್ ಕೆಲಸ ಆದ್ರೆ ಬೇಕಾದ್ರೆ ಹುಡ್ಕೊಂಡು ಹೋಯ್ತೀನಿ. ಈ ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ನಾನು ಹೋಗಕ್ಕಿಲ್ಲ.
ಯವ್ವ, ನಾನು ಕೂಲಿಗೆ ಬೇಕಾದ್ರೆ ಹೋಯ್ತೀನಿ, 100-200 ರೂಪಾಯಿ ದುಡ್ಕೊಂಡು ಹೆಂಗೋ ಇರ್ಬೋದು. ಆದ್ರೆ ನಾನು ಒಬ್ಳೆ ಕೂಲಿಗೆ ಹೋಗ್ಬಿಟ್ಟು ಇವ್ರನ್ನೆಲ್ಲ ಹೆಂಗ್ ಸಾಕಾಯ್ತದೆ? ಯಪ್ಪ, ನನ್ನ ಕೈಲೂ ಆಗಕ್ಕಿಲ್ಲ. ನೋಡ್ರಪ್ಪಿ, ನೀವು ಯಾರು ಏನ ಹಂಗನ ಮಾಡ್ಕೊಳ್ಳಿ. ನಮ್ಮ ದೊಡ್ಡಪ್ಪನ ಮಗ ಕರೀತಿದ್ದ ನನ್ನ, ಬಾಬಾ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಪ್ಪನ ಮನೆಗೆ ಹೋಯ್ತೀನಿ. ಈ ಕಷ್ಟ ನೀಕ್ಕೊಂಡು ಈ ಕಷ್ಟ ಅನುಭವಿಸ್ಕೊಂಡಿರಕ್ಕಾಗಕ್ಕಿಲ್ಲ ನನಗಂತೂ. ಇಲ್ಲ ಅಂತಂದ್ರೆ ನಮ್ಮ ಅಮ್ಮರ ಮನೆಗೆ, ನನ್ನ ತವ್ರ ಮನೆ ಐತಲ್ಲ, ನನ್ನ ತವ್ರ ಮನೆಗೆ ಹೊಂಟೋಯ್ತೀನಿ ನಾನು. ನಾನಂತೂ ಇಲ್ಲಿರಕ್ಕಿಲ್ಲ ಕಣಪ್ಪ. ಅದನ್ನ ಹೇಳೋಣ ಅಂತ ನಿನಗೆ ಬಂದೆ. ಓ, ಅವತ್ತಿಂದ ಕೂಲಿನಲ್ಲಿ ಮಾಡ್ಕೊಂಡು ಕಷ್ಟಪಟ್ರೆ ಸಾಕು, ಇನ್ನೇನಿದ್ರು ನೆಮ್ಮದಿಯಾಗಿ ಇರೋ ಜೀವನ ಕಳೆಯೋದ್ ಮೇಲು. ಹ್ಞೂ ಮಗ, ನೀನು ಹೆಂಡ್ತಿ ಬೇಕು ಅಂದರೆ ಇಲ್ಲೇ ನಿನ್ಗೆ ಇರು. ನನಗೆ ನನ್ನ ಹೆಂಡ್ತಿ ಬ್ಯಾಡ ಅಂತ ಹೇಳಿದ್ರೆ ಬೇಕಾದ್ರೆ ನನ್ನ ಜೊತೆ ನಿನಗೆ ಬಾ, ನೀನು ಕರ್ಕೊಂಡು ಹೋಯ್ತೀನಿ. ನಿಮ್ಮ ಅಜ್ಜರ ಮನ್ಗೆ ಹೋಗ್ಬಿಟ್ಟು ಸೆಟ್ಲಾಗೋಗ್ಬಿಡಣ. ಅಯ್ಯೋ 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 ಬೀಗ್ತಿ, ಆ ಇದೇನಿದು ಹಿಂಗೆಲ್ಲ ಮಾತಾಡ್ತಿದೀಗಲ್ಲ? ಏನ್ ನನ್ನ ಮಗಳನ್ನ ಅವಳಿನ ದೂರ ಮಾಡ್ಬೇಕು ಅಂತ ಮಾಡಿದೀಗ ನೀನು? ನಾನೇನ್ ದೂರ ಮಾಡ್ಬೇಕು ಅಂತ ಮಾಡಿಲ್ಲ, ಆದ್ರೆ ನನಗೆ ಇಲ್ಲೆಲ್ಲ ಕಷ್ಟ ಬೀಳಕ್ಕಾಗಲ್ಲ. ನಮ್ಮಮ್ಮ ನನ್ನ ಕರಿತಾನೇ ಇತ್ತು, ಅದಕ್ಕೆ ಹೋಗನಿ ಅಂತ ಅನ್ಕೊಂಡಿದೀನಿ. ಯಪ್ಪ, ನನಗೂ ಸಾಕಾಗೈತೆ. ಒಂದ್ 2 ದಿನ ಸುಧಾರ್ಸ್ಕೊತೀನಿ ಹೋಗ್ಬಿಟ್ಟು, ಸರಿನಾ ಮಗ? ನಾನು ಅಜ್ಜಿ ಮನೆಗೆ ಇರ್ತೀನಿ, ಬೇಕು ಅನ್ಸಿದ್ರೆ ಬಾ.
ಅಮ್ಮ, ಕೂಲಿಗೆ ಯಾರು ಹೋಗಕ್ಕಿಲ್ಲ, ಆದ್ರೆ ಹೊಟ್ಟೆ ತುಂಬಾ ಊಟ ಬೇಕು ಅಂತ ಹೇಳಿದ್ರೆ ಯಾರಮ್ಮ ಕೊಡ್ತಾರೆ ಹೊಟ್ಟೆ ತುಂಬಾ ಊಟನ? ಹಾ ನೋಡು, ಏನಾರ ಒಂದ್ ನೀವೇ ಪ್ಲಾನ್ ಮಾಡ್ಬಿಟ್ಟು ಏನಾರ ಮಾಡ್ರಿ. ನನಗಂತೂ ಸಾಕಾಗೋಗ್ಬಿಟ್ಟೈತೆ. ಯಾವ್ದನ ಆ ಕೆಲಸ ಈ ಕೆಲಸ ಸಿಗ್ತದೇನೋ ಫೋನ್ ಮಾಡ್ಬಿಟ್ಟು ವಿಚಾರಿಸ್ತೀನಿ ನಾನು. ನೀವು ಅದೇನೋ ವಿಚಾರ ಮಾಡ್ಬಿಟ್ಟು ನೋಡಿ. ನನಗೂ ಸಾಕಾಗೋಗ್ಬಿಟ್ಟೈತೆ ನನಗಂತೂ. ಯಪ್ಪ ದೇವ್ರೆ, ಒಬ್ರು ಕೆಲ್ಸಕ್ಕೆ ಹೋಗಲ್ಲ ಅಂದ್ರೆ ಮತ್ತೆ ಊಟ ಯಾರು ಕೊಡ್ತಾರೆ ನಮ್ಗೆ? ನೀವೇ ಯೋಚನೆ ಮಾಡಿ. ಅತ್ತೆ, ಏನಾರ ಬ್ಯಾರೆ ಪಿಲ್ಲನ್ ಹುಡ್ಕನ ಅತ್ತೆ. ಹಾ ಸರಿನಾ, ದುಡ್ಡು ಮಾಡೋದಕ್ಕೆ ಈ ಕೆಲಸ ಪುಟ್ಟ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡೋದು ಬೇಡ ಅತ್ತೆ.
ಏನ್ ಅಳಿ ಅಂತ ಸಿಗ್ತದೆ ನಮಗೆ ದುಡ್ಡು ಮಾಡೋ ಅಂಥದ್ದು? ಯಾರು ಕೂಲಿಗೆ ಹೋಗಕ್ಕಂತೂ ರೆಡಿ ಇಲ್ಲ ಇವಾಗ. ಬ್ಯಾರೆ ಏನಾರ ಹುಡುಕ್ರಿ ನೀವೇ, ನಿನಿಯ ಬುದ್ಧಿ ಉಪಯೋಗಿಸ್ರಿ.
ಅತ್ತೆ, ಬುದ್ಧಿ ಬೇಕಾದ್ರೆ ಉಪಯೋಗಿಸ್ತೀನಿ, ಕೆಲಸ ಮಾತ್ರ ಮಾಡಕ್ಕಿಲ್ಲ. ಆಯ್ತು ಹೇಳ್ರಿ, ನಾನು ಹೇಳ್ತೀನಿ.